ಹಟ್ಟಿ ಚಿನ್ನದ ಗಣಿ ಕಂಪನಿಯಲ್ಲಿ ಇವತ್ತು ಕಾರ್ಮಿಕರಿಗೆ ರಕ್ಷಣೆ ಇಲ್ಲ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಏನಪ್ಪ ಅಂದರೆ, ನಿರಂತರವಾಗಿ ಈ ರೀತಿಯಾಗಿ ಭೂ ಕೆಳಮೈಯಲ್ಲಿ ಒಂದು ಏನು ಏರ್ ಬ್ಲಾಸ್ಟ್ ಆಗ್ತಾ ಇದ್ರೂ ಕೂಡ ಈ ಮ್ಯಾನೇಜ್ಮೆಂಟ್ ಏನಪ್ಪ ಅಂದರೆ ಕಾರ್ಮಿಕರ ಬದುಕಿನ ಜೊತೆ, ಜೀವದ ಜೊತೆ ಚೆಲ್ಲಾಟವನ್ನು ಆಡ್ತಾ ಇದೆ. ಇಲ್ಲಿ ಏನಪ್ಪ ಅಂತಂದರೆ, ಕಾರ್ಮಿಕರು ತಮ್ಮ ಪ್ರಾಣ ಮತ್ತು ರಕ್ತವನ್ನು ಬಸಿದು ಇವತ್ತು ಕಂಪನಿಯನ್ನು ಇವತ್ತು ಲಾಭದಲ್ಲಿ ಇಟ್ಟಿದ್ದಾರೆ. ಆದರೆ ಇವತ್ತು ಕಾರ್ಮಿಕರ ಜೀವಕ್ಕೆ ಇಲ್ಲಿ ಬೆಲೆ ಇಲ್ಲ ಅನ್ನೋದಕ್ಕೆ ನಿರಂತರವಾಗಿ ಸಾವುಗಳಾಗ್ತಾ ಇದಾವ. ತಮ್ಮ ಕೈ ಕಾಲುಗಳನ್ನು ಕಟ್ ಮಾಡ್ಕೊತಾ ಇದ್ದಾರೆ. ಈ ರೀತಿಯಾಗಿ ಇದು ಇರೋದ್ರಿಂದ ಇವತ್ತು ಮ್ಯಾನೇಜ್ಮೆಂಟ್ ಏನಪ್ಪ ಅಂತಂದರೆ, ಇವ್ರ ಜೀವಕ್ಕೆ ಯಾವುದೇ ಬೆಲೆ ಇಲ್ಲ, ಯಂತ್ರಗಳಂತೆ ಇವತ್ತು ಮನುಷ್ಯರನ್ನ ಯಂತ್ರದಂತೆ ಇವತ್ತು ಟ್ರೀಟ್ ಮಾಡ್ತಾ ಇದ್ದಾರೆ. ಅವ್ರ ಜೀವಗಳಿಗೆ ಕನಿಷ್ಠ ಅವರಿಗೆ ಮನಸ್ಸನ್ನು ಮಿಡಿತಾ ಇಲ್ಲ ಅಂತಂದರೆ, ಇವತ್ತು ಕಂಪನಿಗೆ ಚಿನ್ನ ಬೇಕು, ಲಾಭ ಬೇಕು, ಹಣ ಬೇಕು. ಮತ್ತು ಇಲ್ಲಿ ಏನಪ್ಪ ಅಂದರೆ, ಸಾಕಷ್ಟು CSR ಫಂಡನ್ನು ಮತ್ತು ಬೇರೆ ಬೇರೆ ಅನುದಾನವನ್ನು ಲಪಟಾಯಿಸ್ತಾ ಇದ್ದಾರೆ ಕಳ್ಳರು. ಕಾರ್ಮಿಕರ ಜೀವಕ್ಕೆ ಇವತ್ತು ರಕ್ಷಣೆ ಕೊಡುವಂಥ ಕೆಲಸ ಮಾಡ್ತಾ ಇಲ್ಲ ಅಂತಂದರೆ ಇದು ಕಾರ್ಮಿಕ ವಿರೋಧಿ ಒಂದು ಗಣಿ ಆಗೈತೆ. ಇಂಥ ಗಣಿ ಇವತ್ತು ನಮ್ಗೆ ಯಾಕೆ ಬೇಕು? ಇಂಥ ಗಣಿ ನಮ್ಗೆ ಬೇಕಾ? ಇವತ್ತು ಮುಂದಿನ ದಿವಸಗಳಲ್ಲಿ ಕಾರ್ಮಿಕರು ಇವತ್ತು ಎಚ್ಚೆತ್ಕೋಬೇಕು. ಇವತ್ತು ಈ ಮ್ಯಾನೇಜ್ಮೆಂಟ್ಗೆ ತಕ್ಕ ಒಂದು ಪಾಠವನ್ನು ಕಲಿಸುವಂಥ ನಾವು ಕೆಲಸವನ್ನು CITU ಸಂಘಟನೆ ನಾವು ಮಾಡಲಿಕ್ಕೆ ರೆಡಿ ಇದ್ದೀವಿ. ಇವತ್ತು ಆಡಳಿತ ಪಕ್ಷ ಕೂಡ ಇವತ್ತು ನಿರ್ಲಕ್ಷ್ಯ ಮಾಡ್ತಾ ಇದೆ. ಇವತ್ತು ಇಂಥ ವಿಚಾರಗಳ ಬಗ್ಗೆ ಮೌನವನ್ನು ವಹಿಸ್ತಾ ಇದೆ. ಯಾಕಂತೇಳಿ ಇವತ್ತು ನಮಗೆ ಗೊತ್ತಾಗ್ತಾ ಇಲ್ಲ. ಇಲ್ಲಂದ್ರೆ ಮುಂದಿನ ದಿವಸದಲ್ಲಿ ನಾವು ತಕ್ಕ ಪಾಠವನ್ನು ಕಲಿಸ್ತೀವಿ. CITU ನಿರಂತರವಾಗಿ ನಾವು ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಮುಂದಿನ ದಿವಸದಲ್ಲಿ ಹೋರಾಟವನ್ನು ಚುರುಕುಗೊಳಿಸುವಂಥ ನಾವು ಕೆಲಸವನ್ನು ಮಾಡ್ತೀವಿ. ರಮೇಶ್ ವೀರಾಪುರ್.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.